ನಾನು ವಾಯ್ಸ್ ಮಾಡಿದಂಥ ಸಂದರ್ಭದಲ್ಲಿ ಸೋಲೂರು ಹೋಬಳಿನ ಇದು ನಮ್ಮ ಅವಿಭಾಜ್ಯ ಅಂಗ, ಇದು ನಮ್ಮ ಮಾಗಡಿ ತಾಲೂಕಿಗೆ, ಇದನ್ನು ಬಿಡಬಾರ್ದು ಅಂತೇಳಿ ನಾನು ವಾಯ್ಸ್ ಮಾಡಿದಾಗ ನನಗೆ ಯಾರೂ ಕೂಡ ಸಾಥ್ ಕೊಡಲಿಲ್ಲ. ಇವತ್ತು ಯಾರ್ಯಾರು ಬಾಲಕೃಷ್ಣ ದುಡ್ಡಿಸ್ಕೊಂಡು ಮಾರಾಟ ಮಾಡ್ಕೊಂಡು ಕೊಟ್ಬಿಟ್ಟು ನನಗೆ ಅಂತ ಇನ್ನೂ ದರ್ದು ಬಂದಿಲ್ಲ. ದುಡ್ಡಿಸ್ಕೊಂಡು ಇದೇನು ಹಿಂದಿನ ಕಾಲ ರಾಜರ ಸಾಮ್ರಾಜ್ಯ ಎಲ್ಲ ದುಡ್ಡಿಸ್ಕೊಂಡು ಕೊಟ್ಬಿಡೋಕ್ಕೆ ಆಯಿತಾ. ಆಮೇಲೆ ನನಗೆ ಆ ಸಂದರ್ಭದಲ್ಲಿ ಈಗ ಯಾರ್ಯಾರು ಮಾತಾಡ್ತಾವ್ರೋ ಯಾರೂ ವಾಯ್ಸ್ ಮಾಡಲಿಲ್ಲ ನನ್ನ ಪರವಾಗಿ. ಅವರು ಈಗ ಮಾಡೋ ವಾಯ್ಸ್ನ ಅವತ್ತು ಮಾಡಿದ್ದಿದ್ರೆ ಬಹುಶಃ ನನಗೆ ಇನ್ನೂ ಶಕ್ತಿ ತುಂಬ್ತಿತ್ತು. ಶಕ್ತಿ ನಾನು ಯಾಕಪ್ಪ ನಾನು ಒಬ್ಬನಿಗೆ ಆಗಿದ್ರೆ ಅವಶ್ಯಕತೆ ಏನೈತೆ? ಆ ಸೋಲೂರು ಹೋಬಳಿಯ ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ನೀನು ಯಾಕಣ ನೀನು ವಿರೋಧ ಮಾಡ್ತಿದ್ಯಾ, ನಾವು ಸೋಲೂರು ಹೋಬಳಿಯವ್ರು ನಾವೇನೋ ಮಾಡ್ಕೋತೀವಿ ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ರು. ಆಗ ನಾನು ಆಯ್ತಪ್ಪ ನಿಮ್ಮ ಇಷ್ಟ ನೀವೇನೋ ಮಾಡ್ಕೊಳ್ಳಿ ಅಂತೇಳಿ ನಾನು ತೀರ್ಮಾನ ತೆಗೆದುಕೊಂಡೆ. ಬಿಟ್ಟರೆ ನನಗೆ ಬೇರೆ ಉದ್ದೇಶ ಇಲ್ಲ. ಇವತ್ತು ನೀವು ಸಂಘಟಿತರಾಗಿ ಸೋಲೂರು ಹೋಬಳಿಯವರೆಲ್ಲರೂ ಸೇರಿ ಇಲ್ಲ ನಮ್ಗೆ ಆಗಲ್ಲ, ನಮಗೆ ಮಾಗಡಿ ಅವಶ್ಯಕತೆ ಐತೆ ಅಂತೇಳಿ ನೀವು ಹೋರಾಟ ಮಾಡಿದ್ರೆ ಅನುಕೂಲ ಆಯ್ತದೆ.
ನೀವು ಕೈ ಜೋಡಿಸ್ತೀರ?
MP ಅವರು ನಿನ್ನೆ ರಾಜ್ಯಪಾಲರನ್ನ ಭೇಟಿಯಾಗಿ ವಕೀಲರ ಜೊತೆ ಒಂದು ಮನವಿ ಕೊಟ್ಟಿದ್ದಾರೆ
ನೋಡ್ರಿ, ಇವೆಲ್ಲ ಸುಮ್ಮನೆ ಬೂಟಾಟಿಕೆ ಕತೆ ಬೇಡ. ರಾಜ್ಯಪಾಲರು ಭೇಟಿ ಆಗ್ಬಿಟ್ರೆ ರಾಜ್ಯಪಾಲರಿಗೆ ಏನು ಸಂಬಂಧ? ಕ್ಯಾಬಿನೆಟ್ ತೀರ್ಮಾನ ಆಗಿರೋದು. ಒತ್ತಡ ಹಾಕ್ಲಿ, ಬರಲಿ, ಸ್ಟ್ರೈಕ್ ಮಾಡಲಿ, ಸೋಲೂರಲ್ಲಿ ನಿಂತ್ಕೊಂಡು ಸುಮ್ಮನೆ ಈ ಡವ್ ಮಾಡೋದು, ಇವು ಯಾವ ಲೆಟ್ರ್ ಕೊಡೋದು, ಇವೆಲ್ಲ ಏನು ವರ್ಕೌಟ್ ಆಗಲ್ಲ ರೀ. ಸುಮ್ಮನೆ ಇದನ್ನೆಲ್ಲ ಬಿಡಬೇಕು. ನಮ್ಗೆ ಇದೇ ಬೇಜಾರಾಗ್ತಕ್ಕಂಥದ್ದು. ಬೀದಿಗೆ ಇಳಿಬೇಕು, ಹೋರಾಟ ಮಾಡಬೇಕು, ನಮ್ಮ ಹಕ್ಕನ್ನ ಉಳಿಸ್ಕೋಬೇಕು ಅಂದರೆ. ಯಾವ MP ಅವರು?
ಯಾಕೆಂದ್ರೆ ಸೋಲೂರು MP
ಸರ್. ಈಗ Gudemanahalli
ಯಾವ MP ಅವ್ರಿ?
doctor Manjunath.
Doctor ಮಂಜುನಾಥ್ಗೂ ಸೋಲೂರ್ಗೂ ಏನ್ರಿ ಸಂಬಂಧ ಹೇಳ್ರಿ?
Manjunath sir, ಮಾಗಡಿ ತಾಲೂಕು ಇದೆಯಲ್ಲ ಸರ್,
Bengaluru ಗ್ರಾಮಾಂತರ ಸರ್,
ತಾಲೂಕ್ ಇರ್ಬೋದು, ಡಾಕ್ಟರ್ ಮಂಜುನಾಥ್ ಅವ್ರ MP ನಲ್ಗೆ ಆ MP ಹೇಳ್ಬೇಕು ಬಂದು.
ಬೆಂಗಳೂರು ಗ್ರಾಮಾಂತರ ಇದೆ ಸರ್.
ಆ MP ಬರ್ತಾರೆ, ಅಲ್ಲಿ ಭಾಷಣ ಮಾಡ್ತಾರೆ, ಇಲ್ಲ ಇದು ನೆಲಮಂಗ್ಲಕ್ಕೆ ಸೇರ್ಬೇಕು ಅಂತಾರೆ ಅವ್ರ MPನೂ. ಆ ವಿರೋಧ ಪಕ್ಷದ ದಳದ ಮಾಜಿ ಶಾಸಕರು ಬರ್ತಾರೆ, ಇದು ನೆಲಮಂಗಲ ಸೇರಿಸ್ಬೇಕು ಅಂತಾರೆ. ಇವರೆಲ್ಲ ಸೇರ್ಕೊಂಡು ನಾವು ನೆಲಮಂಗಲಕ್ಕೆ ಹೋಗ್ತೀವಿ ಅಂದಾಗ ನಾನೇ ಹಿಡಿದು ಇಟ್ಕೊಳ್ರಿ.
ಇಲ್ಲಿ ಮಾಗಡಿಗೆ ಕಳಸಪ್ರಾಯ ಸೋಲೂರು ಅಂತಾರೆ ಸರ್ ಅಲ್ಲಿ.
ಸರಿ, ಇಟ್ಕೋಬೇಕಾಗಿತ್ತು, ಇಟ್ಕೊಳಕ್ಕೆ ಆಲಿವಲ್ಲ, ಎಲ್ಲ ಹೋರಾಟ ಮಾಡಲಿ. ಈಗ ಯಾರ್ಯಾರಿಗೆ ಅವಶ್ಯಕತೆ ಐತೆ ಅವ್ರು ಹೋರಾಟ ಮಾಡಿ, ನಾನು ಕೈ ಜೋಡಿಸ್ತೀನಿ.
ಸಾಧಕ ಬಾಧಕ ಏನಾಗ್ಬೋದು ಸರ್ ನಿಮ್ಮ ಅನಿಸಿಕೆ?
ಸರ್ ಇದು
ಏನು ಸಾಧಕ ಬಾಧಕ ಏನಾಯ್ತದೆ
ನಮ್ಮ ಮುಂದೆ ಏನಾಗ್ಬೋದು?
ಇವಾಗೆಲ್ಲ ಅಬ್ಜೆಕ್ಷನ್ಗೆ ಎಲ್ಲ ಇದನ್ನು ಕೊಟ್ಟಿದ್ದಾರೆ.
ಮುಂದೆ? ಅದೆಲ್ಲ ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ಸೆಷನ್ ತೀರ್ಮಾನ.
ಈಗ ಅಬ್ಜೆಕ್ಷನ್ ಟೈಮ್ ಕೊಟ್ಟವ್ರೆ, ಅಬ್ಜೆಕ್ಷನ್ ಕೊಡಲಿ ಎಲ್ಲರೂ ಹೋಗಿ ನೋಡ್ರಿ. ಅಬ್ಜೆಕ್ಷನ್ ಕೊಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ನೀವು ಬೀದಿಗಿಳಿದು ಎಲ್ಲರೂ ಸುಮಾರು ಒಂದು 25-30 ಸಾವಿರ ಜನಸಂಖ್ಯೆ ಇದೆ, ಕನಿಷ್ಠ 5,000ದಿಂದ 10,000 ಜನ ಬೀದಿಗಿಳಿದು ನಮ್ಗೆ ಬೇಕು ಸೋಲೂರು ಮಾಗಡಿಗೆ ಅಂತಂದರೆ ಉಳಿತದಷ್ಟೇ. ಸುಮ್ಮನೆ ನಾಟಕ ಆಡೋಕ್ಕೆ ಅಪ್ಲಿಕೇಶನ್ ಕೊಟ್ಕೊಂಡು ಆಡಿದ್ರೆ ಇದೇನು ಉಳಿಯಲ್ಲ.
ಸರ್, ಈಗ ಜನ ಬೀದಿಗಿಳಿದ್ರೆ ಅವರಿಂದ ನೀವು ಇರ್ತೀರಾ ಸರ್?
ಈಗ ಜನ ಬೀದಿಗಿಲ್ಲ, ನಾವಿರ್ತೀವಿ.
ಓಕೆ.
ಸರ್ ಇದು.
ನಾನು ಬೀದಿಗೆ ಇಳಿದಾಗ ನನ್ನಿಂದ ಯಾರು ನಿಂತ್ಕೊಳ್ಳಿಲ್ಲ.
ಹ್ಞೂ.
ಸರ್ ಈಗ.
ಈಗ.